ಅಪ್ಪನ್ ಮಾಡ್ಬೇಡ, ಅಪ್ಪ ಎಷ್ಟು ದಿನ ಇಟ್ಕೊಂತಾನ ನಮ್ಮೂರ್ ಜಾತ್ರೆಗೆ. ನೀ ಹೇಳಿಲ್ಲ ಅಂದ್ರೆ ಹಾಡ ಮಗ ಅಲ್ಲ. ನಮ್ಮೂರ್ ಜಾತ್ರೆಗೆ ಮಾಮ ಬಂದಾನ.
ನಮ್ಮೂರ್ ಜಾತ್ರೆಗೆ ಮಾವ ಬಂದು.
ಮಾವ ಅನ್ನೋದ್ರಾಗ ಎಷ್ಟು ಖುಷಿ ಇತ್ತು.
ಅನುಶ್ರೀ.
ಜಿಗಡದಿದ್ದ ಬಂದಿಕ್ಕೆ ನೀ ತಂಗಿನ ಒಂದ್ ತೊಂದ್ರ ಒಂದ್ ಫ್ರೀ ಏನ ಇಲ್ಲಿ ಬಾಪುಜಿ. ಎಷ್ಟನೇ ಸಾಲಿ?
ಥರ್ಡ್.
ಕನ್ನಡದ ಮಾತಾಡ್ಯವ ನನಗ.
ಮೂರನೇ ಕ್ಲಾಸ್.
ಎಷ್ಟು ವರ್ಷದಿಂದ? ಮೂರನೇತೆ ಸಾಲಿ. ಎಷ್ಟು ವರ್ಷದಿಂದ ಮೂರನೇತೆ? ಮೈಕ್ ನೀ ಹೇಳ.
8.
8 ವರ್ಷದಿಂದ ಮೂರನೇತೆ. ಬರ್ಲಿ ಜೋರ ಚಪ್ಪಾಳೆ ನಮ್ಮ ಹುಡುಗಿಗೆ. ನೋಡ್ರಿ ಎಷ್ಟು ಶಾಣೆಗದ ನಮ್ಮ ಅವಿ. ಬೆಂಕಿ ಅನುಸ್ರೀನಿ. ನಾ ಹೇಳ್ಕೊಟ್ಟಂಗೆ ಹೇಳ್ತಿಲ್ಲ, ನೀನ್ ಹೇಳ್ಕೊಟ್ಟಂಗೆ ಹೇಳಿದ್ರೆ ಹಾಡ ಹಚ್ಚಿಸ್ನ, ಇಲ್ಲ ಅಂದ್ರೆ ಇಲ್ಲ ಇಲ್ಲ.
ಆಯ್ತು.
ಹೇಳ್ತೀಯ? ಎಲ್ಲರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ.
ನಾನು ನಿಮ್ಮ ಮನೆ ಮಗಳು.
ನಾನು ನಿಮ್ಮ ಮನೆ ಮಗಳು.
ಮನೆ ಮಗಳು ಹೋದ್ರೆ ಮತ್ತೆ ನೀ ಮನೆ ಮಗಳು ಅನುಶ್ರೀ.
ಮನೆ ಮಗಳು ಅನುಷ್.
ವಿಷಯ ಏನಂದ್ರೆ, ನಾನು ನೋಡ್ಬೇಡ, ಅಲ್ಲಿ ನೋಡು.
ವಿಷಯ
ನಮ್ಮೂರ್ ಜಾತ್ರೆಗೆ ಮಾಮ ಬಂದಾನ.
ನಮ್ಮೂರ್ ಜಾತ್ರೆಗೆ
ಅಪ್ಪನ್ ಮಾಡ್ಬೇಡ, ಅಪ್ಪ ಎಷ್ಟು ದಿನ ಇಟ್ಕೊಂತಾನ ನಮ್ಮೂರ್ ಜಾತ್ರೆಗೆ. ನೀ ಹೇಳಿಲ್ಲ ಅಂದ್ರೆ ಹಾಡ ಮಗ ಅಲ್ಲ. ನಮ್ಮೂರ್ ಜಾತ್ರೆಗೆ ಮಾಮ ಬಂದಾನ.
ನಮ್ಮೂರ್ ಜಾತ್ರೆಗೆ ಮಾವ ಬಂದು.
ಮಾವ ಅನ್ನೋದ್ರಾಗ ಎಷ್ಟು ಖುಷಿ ಇತ್ತು. ಯಾವ ಸಾಕು, ಭಾಳ ನಾಚಿ ನೀನು. ಈ ಒಂದು ಗೀತೆಗೆ ನಮ್ಮ ಅನುಶ್ರೀ ಅವರು ಅದ್ಭುತವಾದ ನೃತ್ಯ ಮಾಡ್ತಾರೆ.
ಘಟ್ಟನಕ್ಕ ಘಟ್ಟನಕ್ಕ ಘಟ್ಟನಕ್ಕ.
ಏ ಟಟ್ಟನಕನ ಏನ ಮಾಡಕತ್ತಲ್ಲ ಟಟ್ಟನಕನ?
ಡ್ಯಾನ್ಸ್ ಮಾಡಕತ್ತೀನ್ರಿ ಸರ.
ಎದಕ್ ಬಂದ್ರಲ್ಲಿ?
ಕಾಮಿಡಿ ಮಾಡಕ್ ಬಂದೀನ್ರಿ.
ಮತ್ತೆ ಡ್ಯಾನ್ಸ್ ಮಾಡಕತ್ತಿಯಲ್ಲ.
ಫಸ್ಟಿಗೆ ಬಿಲ್ಡಪ್ ರೀ ಸರ.
ಎಂತ ಸಾಂಗಿಗೆ?
ಹಾ, ಇಂಥ ಸಾಂಗ್ ರೀ.
ಏನ್ ಹೆಸರು?
ನನ್ನ ಹೆಸರು ಟಕ್ಳು ಸರ, ಟಕ್ಳು.
ಏನ್ ಹೆಸರ?
ಟಕ್ಳು ಸರ, ಟಕ್ಳು.
ಒಂಥರ ಟಿಕ್ಕಳು ಟಿಕ್ಕಳು ತೆಗೆದಲ್ಲ ಲೇ, ಅಂತ ಹೆಸರು ಇಟ್ಕೊಳ್ಳೋದು.
ಸರ್, ಈಗಿನ ಹೆಸರು ಫ್ಯಾಷನ್ ರೀ.
ಎಂತಲ್ಲ?
ಹಾ ರೀ.
ಹಾ, ಕೆಲಸ ಮಾಡ್ರಿ. ಏನ್ ಕೆಲಸ ಮಾಡ್ತಿ?
ಸರ್, ನಾ ಕುರಿ ಕಾಯ್ತೀನಿ ರೀ.
ಕುರಿಕೆ ಐತಿ?
ಹಾ ರೀ.
ಬೈಕ್ ಅಂತ ಕೊಡು. ಕುರಿಗೆ ತಿನ್ನಿಸ್ತಿ?
ಸರ, ಕರೆ ಕುರಿ, ಬಿಳೆ ಕುರಿ ರೀ.
ಎರಡು ಎರಡು.
ನಮ್ಮ ಕಡೆ ಯಾರು ರೀ?
ಕರೆ ಕುರಿ.
ಹುಲ್ರಿ.
ಮತ್ತೆ ಬಿಳೆ ಕುರಿ?
ಅದಕ್ಕೂ ಹುಲ್ರಿ.
ಹಾ.
ಮ್ಯಾಲ ಏನ್ ಇಡ್ತಾರ?
ಕಳ್ಸ.
ಅದನ್ನ ಇಟ್ಟಾಗ ಗುಡಿ ಮುಗಿತೈತಿಲ್ಲ.
ಹೌದು.
ಹಂಗ ನೀ ಎಷ್ಟು ರೆಡಿ ಆದ್ರೆ ಗಂಡೂಡ್ರನವ್ರು ಇದ್ರಾಟ ನಿನಗೆ ಕಳೆ ಇರುತ್ತೆ, ಇಲ್ಲ ಅಂದ್ರೆ ಇರೋದೇ ಇಲ್ಲ.
ಆ ಸೋಮರ್ರಪ್ಪ, ನೀವೇನ್ ಥಿಯೇಟರ್ ಒಂದ್ ಥಿಯೇಟರ್ ಇರ್ತೈತಿ, ಆದ್ರೆ ಹೀರೋ ಹೀರೋಯಿನ್ ಯಾರು ಅದಾರ ಅಂತ ನೋಡ್ತೀರಿ, ಹೀರೋ ಯಾರು ಅದಾರ ಅಂತ ಹೋಗಂಗಿಲ್ಲ ನೀವು.
ಅಪ್ಪಿ, ಹೀರೋಯಿನ್ ನೀ ಇಲ್ಲ ಅಂದ್ರೆ ಇನ್ನೊಬ್ಬ ಸಿಗ್ತಾಳ. ಮೇನ್ ಹೀರೋ ಮ್ಯಾಲ ಡಿಪೆಂಡ್ ಆಗಿರೋದು ಪಿಕ್ಚರ್, ಹೌದಿಲ್ಲ?
ಹೀರೋನಿ ಇರಲಿಲ್ಲ ಪಿಕ್ಚರ್ ಓಡಂಗಿಲ್ಲ.
ಸಾಗರ್ ಅಲಿಗೇರಿ ಅನ್ನೋ ಹುಡುಗ ಮಿಸ್ ಆಗ್ಯದ್ರಿ. ಮಾದೇವಣ್ಣವ್ರ ಮನೆಗೆ ಯಾರಿಗಾರ ಸಿಕ್ಕರೆ ದಯವಿಟ್ಟು ಮಾದೇವಣ್ಣವ್ರ ಮನೆ ಹತ್ರ ಬಿಡ್ಬೇಕಂದ್ರೆ ಮಾದೇವ್ ನಂದೇಳ್ಳಿ ಅವ್ರ ಮನೆ ಹತ್ರ ಸಾಗರ್ ಅನ್ನೋ ಹುಡುಗ್ರಿ, ಅಲಿಗೇರಿ ಸಾಗರ್ ಅನ್ನೋ ಹುಡುಗ ಮಿಸ್ ಆಗ್ಯದ. ಏ ಸಣ್ಣವ ಏನು 18 ವರ್ಷದವ್ರು ಸಣ್ಣವ? ಹೌದು. ಇಲ್ಲ, ಈಗ 18 ವರ್ಷದವ್ರು ಮಿಸ್ ಆಗತ್ತಾರ್ರಿ, ಯಾಕಂದ್ರೆ ಕಣ್ಣೇ ಸಿಗೋಲ್ವಲ್ಲ, ಹಂಗಾಗಿ ಸಮಸ್ಯೆ.
ಒಂದ್ ಕವನ ಹೇಳ್ತೀನಿ, ಒಂದ್ ಕವನ ಹೇಳ್ತೀನಿ ಹೇಳ.
ಹಾ ಹೇಳು, ಬಡ ಬಡ. ಏಯ್ ಏಯ್ ನೀತ ಬಾ, ಕಮಿಟಿಯವ್ರು ಬಿಗಿ ಅದಾರ ಅಂತ ಹೇಳ್ಕೊಂತ ಹೋಸು.
ಯಾಕ?
ಒಂದ್ ಸ್ವಲ್ಪ ಸಡ್ಲಿದ್ರ ಅವ್ರ ಇಲ್ಲಿ ಇರ್ತಿದ್ರು, ನಾವು ಅಲ್ಲಿ ಇರ್ತಿದ್ವಿ.
ಏ ಇಲ್ಲ, ನಮ್ಮ ಅಣ್ಣ ತಮ್ಮರುಗಳು.
ಏಯ್ ಅಣ್ಣ ತಮ್ಮ ಅಂದ್ರೆ ಆಗಿ ಬರೋದಿಲ್ಲ ನಮ್ಗೆ ಒಟ್ಟ.
ಓಯ್, ನನ್ನ ಅಣ್ಣ ತಮ್ಮರಿಗೆಲ್ಲ ಕೈ ಎತ್ರಿ.
ಯಾರು ಎತ್ತದಲ್ಲ ಅಲ್ಲಿ. ಮಾವ ಅಂದ ನೋಡು, ಯಾರ ಟಗರು ಒಂದು ಕುರಿ ಫ್ರೀ ಬರ್ತಾವ.
ಕರೆ ಹೇಳ್ರಿ. ಹಾ, ನಮ್ಮ ಅಣ್ಣ ಅಂತ ಎತ್ತಾಕತ್ತ ನೋಡ, ನಾ ಅದೀನಿ ನಾ ಅದೀನಿ ಅಂತ ಹೇಳತ್ತ.
ಹಾ ನೀವಿಬ್ರು ನಾಳೆ ಮುಂಜಾನೆ ಸಾದಾತಿಗೆ ಹೋಗ್ಬಿಡ್ರಿ ನೀವು,
ಯಾಕ ಯಾಕೆ ಹೋಗ್ಬೇಕು?
ಕೆಲಸ ಐತೆ ಅಲ್ಲಿ. ಹಾ ಹೇಳಿ, ಬಡ ಬಡ ಹೇಳಿ, ಟೈಮ್ ಇಲ್ಲ.
ಹಂಗೆಲ್ಲ ಬರಂಗಿಲ್ಲ. ಹಾ, ಕವನ ಹೇಳ್ತೀನಿ, ಒಂದ್ಸಲ ಜೋರಾಗಿ ಚಪ್ಪಾಳೆ ತಟ್ಟಬೇಕು. ಎಷ್ಟ್ ಚಂದ ಹೇಳಿನ್ ಗೊತ್ತಿತ್ತೇನ?
ಏ ಅಪ್ಪಿ, ನಿಮ್ಮ ಮಂದಿನ ನಿನಗೆ ತಟ್ಟು ಅಲ್ರ.
ಇಲ್ಲ, ನಮ್ಮ ಹೆಣ್ಮಕ್ಳು ತಡ್ತಾರ ಚಪ್ಪಾಳೆ.
ಹಾ ತಟ್ಟಸು
ಲವ್ you. ಹಾ, ನಮ್ಮ ಹೆಣ್ಮಕ್ಳಿಗೆ.
ಯಾರಿಗೆ ಅಂದ್ರೆ ಹೇಳಿ, ಇವು ಬಾಯಿ ತಕೊಂಡ್ ಕುಂತಾವ. ಮತ್ತೆ ನೀವು ಊರು ಮುಟ್ಟಾಕಿಲ್ಲ ಮುಂಜಾನೆ ಅಂತ.
ಹಾ
ನಮ್ಮ ಮಾವ ಇವತ್ತು ಪೀಸ್ ಪೀಸ್ ಮಾಡ್ಯಾರಲ್ಲ, ಹಂಗ ಹರಿದು 12 ಮಾಡ್ಯಾರ ಮತ್ತೆ. ಹಾ ಹೇಳ. ಏ ಏ ಏ ಕುಂದ್ರ, ಅವ ನೋಡ I love you ಅನ್ನೋಕೆ ಪ್ಯಾಂಟ್ ಬ್ಯಾಗ್ ತೆಗ್ದ.
ಹಾ, ಏ ಯಾಕೋ? ಹಾ
ಅಯ್ಯ ಅವ ಬೇರೆ ಇದ್ದಾಗ ಯಾವ ಸುಮ್ಮನೆ.
ಹಾ
ಹಾ ಸಾತಿಗೈತಿ ಲಗು ಹೇಳು.
ಹಾ, ಯಾರ್ಯಾರ ಬರತೀರ?
ಏಯ್ ಸುಮ್ಮನೆ ಸಾಕು.
ಯಾಕ ಯಾಕ?
ಯಾರ್ಯಾರು ಬರ್ತೀರಂತ ಓಸು ಮೊದಲ ಒಂದು ಬೈಕ್ನಾಗ 5 5 4 4 ಮಂದಿ ಬಂದವು. ಮತ್ ನೀ ಏನ?
ಇಲ್ಲಿ ಕವನ ಹೇಳ್ತೀನಿ, ಅದು ಕವನ ಹುಡುಗರ ಮ್ಯಾಗ ಬರ್ತಿತ್ತು. ಹಾ,
ಹಾ ಹೇಳ.
ಯಾರ್ಯಾರ ಬರತೀರ ನೀವು, ಯಾರ್ಯಾರ ಹೋಗತೀರ?
ಹಾ
ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡಾಡಿ ಹೋಗುತ್ತೀರ. ಬೆಣ್ಣಿ ಹಂಗ ಇರತೀರ, ಬೆಣ್ಣಿ ಹಂಗ ಮಾತ ಹೇಳತೀರ. ಬೆಣ್ಣಿ ಹಂಗ ಇರತೀರ, ಬೆಣ್ಣಿ ಹಂಗ ಮಾತ ಹೇಳತೀರ. ಹುಡುಗ್ಯಾರ ಹಿಡಿದು ಆಂಟಿಗಳ ತನಕ ಮೇಂಟೈನ್ ಮಾಡುತ್ತೀರ. ಹೌದಿಲ್ಲ? ನಿಮ್ ದೇವ್ರಾಣೆ ಮಾಡಿ ಹೇಳ್ರಿ ಮತ್ತೆ.
ಆಕೆ ನಮ್ಮ ರೇಷ್ಮೆ ಟವಲ್ನಾಗ ಇಟ್ಟು ಹೊಡೆ ಆತಾಳ ಆಕೆ ನಮಗ. ಹೌದು, ಕರೆ ಐತಿನಿ ಹೇಳುದು.
ಹೌದಲ್ಲ? ಹಾ, ಮತ್ತ
ನಾವು ಲವ್ ಮಾಡಿದ ಹುಡುಗ್ಯಾರ ನಮಗುಡು ನಿಯತ್ತಾಗಿದ್ದಿದ್ರೆ ನಾವ್ಯಾಕೆ ದಾರಿ ಬಿಡ್ತಿದ್ವಿ ಅಣ್ಣಗೌಡ್ರೆ? ಹೌದಲ್ಲ ಮಮ್ಮ?
ಹಾ, ನೀವು ನಿಯತ್ತಾಗಿರ್ತೀರ, ಸಾಧ್ಯನೇ ಇಲ್ಲ.
ಅಣ್ಣ ಅಣ್ಣ, ನೀ ಕೆಳಗೆ ನಿಂದ ಅಯಲದ ತ್ರಾಸ ನಾನು ನೋಡಕ್ ಆಗೋದು.
ನಿಯತ್ತಿಗೆ ಇನ್ನೊಂದು ಹೆಸರು ನಾವ.
ಅವ ನೀ ಎದ್ ನಿಂತೀನಿ ನೋಡ್ದ ಅವ ಕುಂತಾನ, ಅವ ಎಲ್ಲೆಲ್ಲೇ ಹಾಸಿ ಬರ್ತಾನ ಅವ ಯಾಕೆ? Thank you. ಬರ್ಲಿ ಜೋರ ಚಪ್ಪಾಳೆ. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ, ಈಗ ನಮ್ಮ ತಂಡದ ಖ್ಯಾತ ಕಾಮಿಡಿ ಕಲಾವಿದರು ನಮ್ಮ ಮಂಜು ಅಣ್ಣ ಕೊಪ್ಪಳ ಅವರು, ಅದ್ಭುತವಾದ ಹಾಸ್ಯ ಕಲಾವಿದರು. ಈ ನಮ್ಮ ಬುಳ್ಳಾಪುರ ಗ್ರಾಮದ ದುರ್ಗಾದೇವಿ ಜಾತ್ರಾ ಮಹೋತ್ಸವ, ಅದ್ದೂರಿಯಾದ ಜಾತ್ರಾ ಮಹೋತ್ಸವ ಕುರಿತು ಎರಡು ಮಾತು ಮಾತಾಡ್ಬೇಕು ಸಾವುಕಾರ. ಓಕೆ.
ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತು. ನಮಸ್ಕಾರ.
ಅಣ್ಣ, ನೀ ಏನ್ ಹೇಳಿದೆ? Thank you. ಬರ್ಲಿ ಜೋರ ಚಪ್ಪಾಳೆ. ಕಂಟಿನ್ಯೂ.
ಓಕೆ, ಅರ್ಧಕ್ಕರ್ಧ ತಿಂದ್ರು, ಅರ್ಧ ಸ್ವಲ್ಪ ಉಳಿಸ್ಯಾರ. ಆಟ್ರಾಗ ತಿಂದು ಹೊಟ್ಟೆ ತುಂಬಿಸಿನ.
ಸಂಧಿಗೊಂದಿ ತಿರುಗಲಿ ಕಬ್ಬಿನ ಹೊಲದ ಕರಿನಾಕಿ.
ಏ ಕಾಸು ನಮ್ಗದೇನ್ ಬರಂಗಿಲ್ಲ, ಮತ್ ಬರುವಾಗ ನಮ್ಮ ಮಾಯನ್ ಕರ್ಕೊಂಡ್ ಬರ್ತೀನಿ, ಹುಷಾರಿರು.
ನೀ ಯಾರು ಬಂದು ಹೇಳ್ತೀನಿ.